Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನನ್ನ ಪ್ರಿವಿಯಸ್ ವಿಡಿಯೋದಲ್ಲಿ ನಾನು ಜಸ್ಟ್ ಹ್ಯಾಂಗರಲ್ಲೇ ತೋರಿಸಿ ತೋರಿಸಿ ನನ್ನ ಒಂದು ಸ್ಯಾರಿ ಕಲೆಕ್ಷನ್ಸ್ನ ನಾನು ತೋರಿಸಿದ್ದೆ. ಬಟ್ ಕಮೆಂಟಲ್ಲಿ ನನಗೆ ಕೇಳಿದ್ರಿ, ಇಲ್ಲ ಓಪನ್ ಮಾಡಿ ತೋರಿಸಿ ಅಂತ. ಸೊ ಹಾಗಾಗಿ ಇವಾಗ ಯಾವುದು ಏನು ಅಂತ ಇಲ್ಲ, ಎಲ್ಲನೂ ಓಪನ್ ಮಾಡಿ ತೋರಿಸಿ ಅಂತ ಹೇಳಿದ್ದೀರಾ. ಸೊ ಹಾಗಾಗಿ ಇವಾಗ ಇಷ್ಟು ಸ್ಯಾರಿ ಕಲೆಕ್ಷನ್ಸ್ನು ತೊಗೊಂಬಂದು ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ. ಸೊ ಇವಾಗ ಒಂದೊಂದೇ ಸ್ಯಾರಿನ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾವ್ದು ಇಷ್ಟ ಆಯ್ತಂತನೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಫ್ರೆಂಡ್ಸ್, ಅವತ್ತು ನಾನು ತೋರಿಸ್ದಾಗೆ ನನ್ನ ಒಂದು ಮದುವೆ ಸೀರೆ ಇದು. ಇದು ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ. ಫೋರ್ಟೀನ್ ಇಯರ್ಸ್ ಹಿಂದಿನ ಸೀರೆ. ಸೊ ಅವಾಗ ಎಲ್ಲ ಅಷ್ಟೊಂದೇನು ಕುಚ್ಚಾಗಲಿ ಇದು ಮಾಡೋದಾಗ್ಲಿ ಆ ಥರ ಏನೂ ಇರಲಿಲ್ಲ. ಹಾಗಾಗಿ ಸಿಂಪಲ್ ಬೇಬಿ ಕುಚ್ ಥರನೇ ನಾನು ಇದನ್ನ ಕಟ್ಸ್ಕೊಂಡಿದ್ದೀವಿ, ಓಕೆನಾ? ಸೊ ಈ ಸ್ಯಾರಿ ಯಾವ ರೀತಿ ಇದೆ ಅಂತ ಅಂದರೆ ನೋಡಿ, ಇದಾಗಿರುತ್ತೆ ಪಲ್ಲು, ಓಕೆನಾ? ಸೊ ಇದಾಗಿರುತ್ತೆ ಪಲ್ಲು. ಮತ್ತೆ ಫುಲ್ ಸ್ಯಾರಿ ಬಂದು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಇದಾಗಿರುತ್ತೆ ಫುಲ್ ಸ್ಯಾರಿ. ಇದೇ ರೀತಿ ಡಿಸೈನ್ಸ್ ಬಂದಿರುತ್ತೆ ಈ ಸ್ಯಾರಿ ಪೂರ. ಬಟ್ ನೋಡಿ ಅವಾಗ ಎಷ್ಟು ಲೆಂತ್ ಇತ್ತು ಅಂದರೆ ಫ್ರೆಂಡ್ಸ್, ನಾನೇ ಮುಳುಗೋಗ್ತಾ ಇದ್ದೀನಿ, ಅಷ್ಟು ಲೆಂತ್ ಇರ್ತಿತ್ತು ಸ್ಯಾರಿಗಳಿಗೆ. ನೋಡಿ ಕೆಳಗಡೆಯಿಂದ ಇಟ್ಕೊಂಡ್ರು ಇಷ್ಟು ಲೆಂತ್ ಇದೆ. ಸೊ ಈ ಒಂದು ಸ್ಯಾರಿ ನನ್ನ ಮುಹೂರ್ತಮ್ ಸ್ಯಾರಿ ಆಗಿರುತ್ತೆ. ಅದು ಹಾಕೊಂಡಾಗ ಯಾವ ರೀತಿ ಇರುತ್ತೆ ತೋರಿಸ್ತೀನಿ. ಈ ರೀತಿ ಕಾಣಿಸುತ್ತೆ ನನ್ನ ಒಂದು ಮುಹೂರ್ತಮ್ ಸ್ಯಾರಿ. ಸೊ ಅಷ್ಟೇ ಫ್ರೆಂಡ್ಸ್, ಇದೇ ರೀತಿ ಇದೆ ಸ್ಯಾರಿ ಫುಲ್ಲು. ಏನು ಇದಿದೆಯೋ ಅದೇ ರೀತಿ ಡಿಸೈನ್ಸ್ ಬಂದಿದೆ, ಓಕೆನಾ? ಇದಾಗಿರುತ್ತೆ ನನ್ನ ಮುಹೂರ್ತಮ್ ಸ್ಯಾರಿ. ಸೊ ಫ್ರೆಂಡ್ಸ್, ಇದಾಗಿರುತ್ತೆ ನನ್ನ ಒಂದು reception sari, second one. So ಇದ್ರದ್ದು ಬ್ಲೌಸ್ ಬಂದು ಯೆಲ್ಲೋ ಕಲರ್ ಆಗಿರುತ್ತೆ. ಸೊ ಅದು ಕಾಂಟ್ರಾಸ್ಟ್, ಅಂದರೆ ಕಾಂಟ್ರಾಸ್ಟ್ ಅಲ್ಲ, ಸೆಲ್ಫ್ ಕಲರೇ ಆಗಿತ್ತು ನಾನು ಮುಹೂರ್ತಮ್ದು ತೋರಿಸಿದ್ದು. ಇದು ಬಂದು ಕಾಂಟ್ರಾಸ್ಟ್ ಆಗಿರುತ್ತೆ. ಮತ್ತು ಇದ್ರದ್ದು ಪಲ್ಲು ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ. ಸೊ ಇದು ಬಂದು ಪಲ್ಲು ಆಗಿರುತ್ತೆ. ಈ ಒಂದು ಸ್ಯಾರಿಯಲ್ಲಿ ಇದು ಪಲ್ಲು ಆಗಿರುತ್ತೆ, ಓಕೆನಾ? ಇದ್ರದ್ದು ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಯೆಲ್ಲೋ ಕಲರ್ ಆಗಿರುತ್ತೆ. ಸೊ ಇವಾಗ ಇದನ್ನು ಹಾಕಿ ನಾನು ತೋರಿಸ್ತೀನಿ ನೋಡಿ. ಸೊ ಇದಾಗಿರುತ್ತೆ ನನ್ನ ಒಂದು ರಿಸೆಪ್ಷನ್ ಸ್ಯಾರಿ. ಅವಾಗ ಅವಾಗಿನ ಟೈಮಲ್ಲಿ ಎಲ್ಲ ಮೆರೂನ್ ಕಲರು ರಿಸೆಪ್ಷನ್ಗೆ ಅಂತ ಅಂದರೆ ಟ್ರೆಂಡಿಂಗು. ಸೊ ಹಾಗಾಗಿ ಈ ಥರ ಇದೆ ಇದು ಮೆರೂನ್ ಕಲರಲ್ಲಿ ಯೆಲ್ಲೋ ಕಾಂಬಿನೇಷನ್. ಸೊ ಫ್ರೆಂಡ್ಸ್, ಇದಾಗಿರುತ್ತೆ ನನ್ನ ತಮ್ಮನ ಮದುವೆ ಮುಹೂರ್ತಮ್ ಸ್ಯಾರಿ. ಸೊ ಇದು ಬಂದು ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ. ಇದು ತುಂಬ ಚೆನ್ನಾಗಿದೆ, ಒಂಥರ ಬ್ಲೂಗೆ ಲೆಮನ್ ಯೆಲ್ಲೋ ಕಲರು, ಅಂದರೆ ಪರ್ಪಲ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಇದು ಪಲ್ಲು ಆಗಿರತ್ತೆ, ಓಕೆನಾ? ಪಲ್ಲು ಆಗಿರುತ್ತೆ. ಇದು ಬಂದು ಡಿಸೈನ್ ಫುಲ್ಲು ಸ್ಟ್ಯಾಂಡಿಂಗ್ ಲೈನಲ್ಲಿ ಈ ಥರ ಡಿಸೈನ್ ಬಂದಿರುತ್ತೆ. ಫುಲ್ ಸ್ಯಾರಿ ಇದೇ ರೀತಿ ವರ್ಕ್ ಇರುತ್ತೆ. ಸೊ ಇದನ್ನ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದು ನನ್ನ ತಮ್ಮನ ಮದುವೆ ರಿಸೆಪ್ಷನ್ ಸ್ಯಾರಿ. ಇದ್ರದ್ದು ಬ್ಲೌಸ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಇದು ಪಿಸ್ತಾ ಗ್ರೀನ್ ಆಗಿರುತ್ತೆ ನೋಡಿ, ಈ ಥರ ಪಿಂಕ್ ಅಂಡ್ ಪಿಸ್ತಾ ಗ್ರೀನ್ ಕಾಂಬಿನೇಷನಲ್ಲಿರುತ್ತೆ. ಸೊ ಇದ್ರದ್ದು ಪಲ್ಲು ನಾನು ತೋರಿಸ್ತೀನಿ. ಪಲ್ಲು ನೋಡಿ ಈ ರೀತಿ ರಿಚ್ ಆಗಿದೆ, ಓಕೆನಾ? ಸೊ ಪಲ್ಲು ಈ ರೀತಿ ಇರುತ್ತೆ. ಸೊ ಇದು ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ ತೋರಿಸ್ತೀನಿ. ಸೊ ಉಟ್ಕೊಂಡಾಗ ಈ ರೀತಿ ಕಾಣಿಸುತ್ತೆ. ಪಲ್ಲು ನೋಡಿ ಇಷ್ಟು ಗ್ರ್ಯಾಂಡ್ ಆಗಿರುತ್ತೆ. ಇದು ಬಂದು ಟಿಶ್ಯೂ ಆಗಿರುತ್ತೆ, ಓಕೆನಾ? ಸೊ ಸ್ಯಾರಿ ಪೂರ್ತಿ ಈ ಥರ ಬುಟ್ಟ ಬುಟ್ಟ ಬಂದಿರುತ್ತೆ. ಇದಕ್ಕೆ ಬ್ಲೌಸ್ ಬಂದು ಪಿಂಕ್, ತುಂಬಾ ಚೆನ್ನಾಗಿದೆ. ಅದನ್ನು ನನ್ನ ಬ್ಲೌಸ್ ಕಲೆಕ್ಷನ್ಸಲ್ಲಿ ನಾನು ತೋರಿಸಿದ್ದೀನಿ, ಹೋಗಿ ಒಂದ್ಸಲಿ ಚೆಕ್ ಮಾಡಿ. ಸ್ಯಾರಿ ಈ ಥರ ಫುಲ್ಲು ಬುಟ್ಟ ಬುಟ್ಟ ಬಂದಿರುತ್ತೆ. ಮತ್ತು ಈ ಥರ ಏನೋ ಒಂಥರ ಡಿಸೈನ್ ಇದೆ, ಬಳ್ಳಿ ಬಳ್ಳಿ ಟೈಪಲ್ಲಿ. ಮತ್ತು ಸೊ ಪಲ್ಲು ಬಂದು ಈ ರೀತಿ ಇದೆ ಇದ್ರದ್ದು. ಸೊ ನಾವು ವೇರ್ ಮಾಡಿ ನೋಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ ತೋರಿಸ್ತೀನಿ. ವೇರ್ ಮಾಡಿದಾಗ ಈ ರೀತಿ ಕಾಣಿಸುತ್ತೆ. ಸೊ ಪಲ್ಲು ಹೀಗಿದೆ. ಸ್ಯಾರಿ ಬಂದು ನಮ್ಮ ಗೃಹ ಪ್ರವೇಶದ್ದು. ಸೊ ಈ ಸ್ಯಾರಿ ಪೂರ ಈ ಥರನೇ ಇರುತ್ತೆ. ಕಾಂಟ್ರಾಸ್ಟ್ ಪಿಂಕ್ ಕಲರ್ ಒಂಥರ ಕಲರ್ ಕಾಂಟ್ರಾಸ್ಟ್ ಇದು ಬರುತ್ತೆ. ಸೊ ಇದ್ರದ್ದು ಪಲ್ಲು ಬಂದು ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ ನೋಡಿ.
ಪಲ್ಲು ಬಂದು ಸೇಮ್ ಸೆಲ್ಫ್ ಆಗೇ ಇದೆ. ಸೊ ಇಲ್ಲಿ ನೋಡಿ ಈ ರೀತಿ. ಸೊ ಹಾಕ್ಕೊಂಡಾಗ ನಾವು ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಅನಿಸುತ್ತೆ, ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಇದಕ್ಕೆಲ್ಲ ಕುಚ್ಚೆಲ್ಲ ತುಂಬ ಚೆನ್ನಾಗಿ ನಾನು ಹಾಕ್ಸಿದ್ದೀನಿ. ಸೊ ನಮ್ಮ ಮದುವೆ ಟೈಮಲ್ಲಿ ಆ ಥರ ಏನೂ ಅಪ್ಡೇಟ್ ಆಗಿರಲಿಲ್ಲ ಇನ್ನೂ. ಸೊ ಇದಾಗಿರುತ್ತೆ ನಮ್ಮ ಮನೆ ಗೃಹ ಪ್ರವೇಶದ ಫಸ್ಟ್ ಒಂದು ಸ್ಯಾರಿ. ಸೊ ಇನ್ನೂ ಒಂದು ಸ್ಯಾರಿ ನಾವು ಬೆಳಿಗ್ಗೆ ಹಾಲುಕ್ಸೋ ಟೈಮಲ್ಲಿ ನಾವು ಉಟ್ಟಿರೋಂಥ ಸ್ಯಾರಿ ಇದು ಗೃಹ ಪ್ರವೇಶದಲ್ಲಿ. ಸೊ ಈ ಒಂದು ಸ್ಯಾರಿ ಬಂದು ಕ್ರೀಮ್ ಕಲರ್ ಆಗಿರುತ್ತೆ. ಸೊ ಫುಲ್ಲು ಈ ಥರ ಸ್ಯಾರಿ ಫುಲ್ಲು ಇದೇ ಥರನೇ ಡಿಸೈನ್ಸ್ ಬಂದಿರುತ್ತೆ, ಯಾವುದೇ ಥರ ಚೇಂಜಸ್ ಇಲ್ಲ. ಸೊ ಇದ್ರದ್ದು ಪಲ್ಲು ಬಂದು ನೋಡಿ ಈ ರೀತಿ ಇದೆ ಪಲ್ಲು. ಸೊ ನಾವು ವೇರ್ ಮಾಡಿದಾಗ ಈ ರೀತಿ ಕಾಣಿಸುತ್ತೆ. ಆಲ್ಮೋಸ್ಟ್ ನಾನು ಇಮೇಜಸ್ನ ನಾನು ಹಾಕಿದ್ದೀನಿ, ನೀವು ಒಂದ್ಸಲಿ ಹಳೆ ಒಂದು ವಿಡಿಯೋದಲ್ಲಿ ನೀವು ಚೆಕ್ ಮಾಡಿ ನೋಡಿ. ಸೊ ಇದಾಗಿರುತ್ತೆ ನಮ್ಮ ಗೃಹ ಪ್ರವೇಶದಲ್ಲಿ ನೈಟಲ್ಲಿ ಹುಟ್ಟಿದಂಥ ಸ್ಯಾರಿ ಇದು. ಸೊ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಆರೆಂಜ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್ ಬರುತ್ತೆ. ಇದ್ರದ್ದು ಪಲ್ಲು ನೋಡಿ ಈ ರೀತಿ ಇದಿರುತ್ತೆ. ಸೊ ನಾವು ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾವು ವೇರ್ ಮಾಡಿದಾಗ ಈ ಲುಕ್ಕಲ್ಲಿ ಈ ಒಂದು ಸ್ಯಾರಿ ಇರುತ್ತೆ. ಅಲ್ಲಿ ಸೆಂಟರ್ ಸೆಂಟರಲ್ಲಿ ಕಾಪರಲ್ಲಿ ಅಂದರೆ ಗೋಲ್ಡ್ ಜರಿಯಲ್ಲಿ ಒಂದು ಬುಟ್ಟ ಬುಟ್ಟ ಥರ ಇರುತ್ತೆ. ಸೊ ಸ್ಯಾರಿ ಫುಲ್ಲು ಈ ರೀತಿಯೇ ಇದೆ. ಸೊ ಇದಾಗಿರುತ್ತೆ ನನ್ನ ಒಂದು ಟೆಂತ್ ಆ್ಯನಿವರ್ಸರಿಯ ಸ್ಯಾರಿ. ಇದನ್ನು ಸರ್ಪ್ರೈಸ್ ಆಗಿ ತಂದು ಕೊಟ್ಟಿದ್ರು ಲೋಕಿ, ನಂಗಂತೂ ತುಂಬಾ ಖುಷಿ ಅನ್ನಿಸ್ತು. ಸೊ ಅವಾಗ ಇದನ್ನು ಬ್ಲೌಸ್ ಎಲ್ಲ ಹೊಲಿಸಿ ಈ ಒಂದು ಸ್ಯಾರಿನ ಕೊಟ್ಟಿದ್ರು. ಸೊ ಅದೊಂಥರ ಮೆಮೊರಬಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಮತ್ತು ಇದ್ರದ್ದು ಪಲ್ಲು ಬಂದು ಈ ರೀತಿ ಇರುತ್ತೆ. ಇದಕ್ಕೆ ಯೆಲ್ಲೋ ಅಂಡ್ ರಾಣಿ ಪಿಂಕ್ ಕಾಂಬಿನೇಷನಲ್ಲಿದೆ ಈ ಸ್ಯಾರಿ. ಫುಲ್ಲು ಸ್ಯಾರಿ ಇದೇ ಥರನೇ ಇರುತ್ತೆ, ಯಾವುದೇ ಥರ ಚೇಂಜಸ್ ಇಲ್ಲ. ಬಾರ್ಡರು ಅಷ್ಟೇ, ಕೆಳಗಡೆ ದೊಡ್ಡ ಬಾರ್ಡ್ರ್ ಬರುತ್ತೆ, ಮೇಲ್ಗಡೆ ಸಣ್ಣ ಬಾರ್ಡ್ರ್ ಬರುತ್ತೆ. ನಾವು ವೇರ್ ಮಾಡಿದಾಗಂತೂ ಇದು ಕಂಫರ್ಟಬಲ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ಕಂಫರ್ಟಬಲ್ ಆಗಿರುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಕೊಂಡ್ರು ನಾವು ಹಾಕಿದ್ದೀವಿ ಅನ್ನೋ ಫೀಲೇ ಇರಲ್ಲ, ಆ ರೀತಿ ಇದೆ ಈ ಒಂದು ಸ್ಯಾರಿ. ಸೊ ಫ್ರೆಂಡ್ಸ್, ಈ ಒಂದು ಸ್ಯಾರಿ ನಮ್ಮ ಮೋಟು ಮ ನಾಮಕರಣದ್ದು. ಸೊ ಪಲ್ಲು ಬಂದು ಈ ರೀತಿ ಇದೆ. ಪಲ್ಲು ಓಕೆ ಓಕೆ ಇದೆ, ಬಟ್ ಸ್ಯಾರಿ ಪೂರ ಈ ಥರ ಪ್ಲೈನ್ ಬರುತ್ತೆ, ಬಾರ್ಡರಲ್ಲಿ ಮಾತ್ರ ಡಿಸೈನ್ಸ್ ಬರುತ್ತೆ, ಓಕೆನಾ. ಸೊ ಇದನ್ನು ಹಾಕಿ ನಾನು ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ. ತುಂಬ ವರ್ಷಗಳಾಗೋಗಿದೆ ಹಾಕ್ಕೊಂಡಿದ್ದನ್ನು.
ಸೊ ಓವರ್ ಆಲ್ ಸ್ಯಾರಿ ಈ ರೀತಿ ಇರುತ್ತೆ. ಪಲ್ಲು ನೋಡಿ, ಈ ರೀತಿ ಇದೆ. ಸಿಂಪಲ್ ಆಗಿ ಕ್ವಿಕ್ಕಾಗಿ ಈ ಥರ ತೋರಿಸ್ತಿದ್ದೀನಿ ವಿಡಿಯೋ. ಇದ್ರದ್ದು ಬ್ಲೌಸ್ ಯಾವುದೂ ಹಾಕ್ತಿಲ್ಲ ಫ್ರೆಂಡ್ಸ್, ಹಾಗಾಗಿ ಇದಕ್ಕೆ ಗ್ರೀನ್ ಕಾಂಟ್ರಾಸ್ಟಲ್ಲಿ ಹಾಕ್ಕೊಂಡಿದ್ದೆ. ಅದನ್ನು ಸಹ ಇಮೇಜ್ ನಾನು ಲಾಸ್ಟ್ ಸ್ಯಾರಿ ಕಲೆಕ್ಷನ್ಸಲ್ಲಿ ಹಾಕಿದ್ದೀನಿ, ನೀವು ಹೋಗಿ ಒಂದ್ಸಲಿ ಚೆಕ್ ಮಾಡಿ. ಈ ಒಂದು ಸ್ಯಾರಿ ಬಂದು ನನ್ನ ತಮ್ಮನ ಎಂಗೇಜ್ಮೆಂಟ್ ಸ್ಯಾರಿ. ಕಾಪರ್ ಜರಿ ಇದೆ. ಮೇಲ್ಗಡೆ ಸ್ಮಾಲ್ ಬಾರ್ಡ್ರ್ ಬರುತ್ತೆ, ಕೆಳಗಡೆ ಬಿಗ್ ಬಾರ್ಡ್ರ್ ಬರುತ್ತೆ. ಸೊ ಪಲ್ಲು ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಇದು ಪಲ್ಲು ಆಗಿರತ್ತೆ. ಓಕೆ, ಈ ಕಡೆ ಪಲ್ಲು ಆಗಿರತ್ತೆ. ಇದು ಪಲ್ಲು ಇದೆ. ಸೊ ರನ್ನಿಂಗ್ ಆಗಿನೇ ಪಲ್ಲು ಇದೆ, ಯಾವುದೇ ಥರ ಡಿಫ್ರೆಂಟ್ ಏನೂ ಇಲ್ಲ ಇದಕ್ಕೆ. ಸೊ ನಾವು ವೇರ್ ಮಾಡಿದಾಗ ಈ ರೀತಿ ಕಾಣಿಸುತ್ತೆ. ಸ್ಯಾರಿ ಫುಲ್ಲು ಈ ಥರ ಸ್ಮಾಲ್ ಸ್ಮಾಲ್ ಬುಟ್ಟ ಇದೆ. ಮತ್ತು ಇದು ಕಾಪರ್ ಜರಿಯಲ್ಲಿ ಬುಟ್ಟಗಳಿರುತ್ತೆ. ಒಂಥರ ಪಿಕಾಕ್ ಬ್ಲೂ ಅಂತಲೇ ಹೇಳ್ಬೋದು ನೋಡಿ. ಸೊ ಈ ಒಂದು ಸ್ಯಾರಿ ಬಂದು ಒಂಥರ ಎಲ್ಲೋ ಆರ್ ಮಸ್ಟರ್ಡ್ ಎಲ್ಲೋ ಅಂತಲೇ ಹೇಳ್ಬೋದು. ಆ ಒಂದು ಮಸ್ಟರ್ಡ್ ಎಲ್ಲೋಗೆ ಪಿಂಕ್ ಕಲರ್ ಕಾಂಬಿನೇಷನ್ನು. ಇದ್ರದ್ದು ಬಾರ್ಡ್ರ್ ಬಂದು ಇದಾಗಿರುತ್ತೆ, ಅಂದರೆ ಹಾಂ ಬಾರ್ಡ್ರ್ ಅಲ್ಲ, ಸಾರಿ, ಪಲ್ಲು ಪಲ್ಲು ಬಂದು ಈ ಥರ ಇರುತ್ತೆ. ಸೊ ನೆಕ್ಸ್ಟ್ ಬಂದು ಬಾರ್ಡ್ರಲ್ಲಿ ಈ ಥರ ಡಿಸೈನ್ಸ್ ಇದೆ. ಓವರ್ ಆಲ್ ಸ್ಯಾರಿ ಫುಲ್ಲು ಈ ರೀತಿ ವರ್ಕ್ ಬಂದಿರುತ್ತೆ ಫ್ರೆಂಡ್ಸ್. ಓವರ್ ಆಲ್ ಸ್ಯಾರಿ ಇದೇ ರೀತಿ ವರ್ಕ್ ಇದೆ. ಸೊ ಇದನ್ನು ನಾವು ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಓವರ್ ಆಲ್ ಸ್ಯಾರಿ ಇದೇ ರೀತಿ ಇದೆ. ಇದು ಪಲ್ಲು ಆಗಿರತ್ತೆ. ಈ ಒಂದು ಸ್ಯಾರಿ ಪೂರ ಈ ಥರ ಇದೆ. ಪಲ್ಲು ಈ ಈ ಸೈಡ್ ಇರೋದು ಸಿಲ್ವರ್ ತುಂಬ ಎದ್ದು ಕಾಣಿಸ್ತಿದೆ. ಸೊ ಈ ಕಡೆ ಬ್ಲೂ ಕಲರಲ್ಲಿ ಈ ಥರ ಡಿಸೈನ್ ಇರೋದು. ಸ್ಯಾರಿ ಪೂರ ಈ ಥರ ಇರುತ್ತೆ. ಮತ್ತು ಕೆಳಗಡೆ ಬಾರ್ಡ್ರ್ ಮಾತ್ರ ಬಿಗ್ ಬರುತ್ತೆ, ಮೇಲ್ಗಡೆ ಬಾರ್ಡ್ರ್ ಬಂದು ಸ್ಮಾಲ್ ಬಾರ್ಡ್ರ್ ಬರುತ್ತೆ. ಸೊ ಇದಂತೂ ಕಲರ್ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇದನ್ನು ನನಗೆ ಅಮ್ಮ ಗೌರಿ ಹಬ್ಬಕ್ಕೆ ಅಂತ ಹೇಳಿ ಕೊಡಿಸಿದ್ದು. So I love this colour and saree ಅಂತಲೇ ಹೇಳ್ಬೋದು. ಸೊ ಇದನ್ನು ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ ತೋರಿಸ್ತೀನಿ. ಸೊ ಸ್ಯಾರಿ ಪೂರ ಇದೇ ಥರ ವರ್ಕ್ ಇರುತ್ತೆ. ಸೊ ಅದಾದ ನಂತರ ಬಾರ್ಡ್ರ್ ಈ ಥರ ಇರುತ್ತೆ. ಸೊ ಫ್ರೆಂಡ್ಸ್, ಈ ಒಂದು ಸ್ಯಾರಿ ಇದಾಗಿರುತ್ತೆ. ಸೊ ಇಲ್ಲೂ ಅಷ್ಟೇ ಸ್ಮಾಲ್ ಬಾರ್ಡ್ರು ಮೇಲೆ ಬಿಗ್ ಬಾರ್ಡ್ರು ಕೆಳಗಡೆ ಇರುತ್ತೆ. ಸೊ ಇದ್ರದ್ದು ಪಲ್ಲು ಇದೆ, ಸೇಮ್ ರನ್ನಿಂಗಲ್ಲಿದೆ. ಒಂದು ಸೆಕೆಂಡ್, ರನ್ನಿಂಗ್ ಅಲ್ಲ, ಇದ್ರದ್ದು ಪಲ್ಲು ಬಂದು ಈ ರೀತಿ ಇದೆ ಫ್ರೆಂಡ್ಸ್.
ಓಕೆನಾ? ಸೊ ಬಾರ್ಡ್ರ್ ಪೂರ್ತಿ ಇದೇ ಥರ ಡಿಸೈನ್ ಬರುತ್ತೆ, ಈ ರೀತಿ ಡಿಸೈನ್ ಬರುತ್ತೆ ಬಾಡಿ ಫುಲ್ಲು. ಸೊ ಪಲ್ಲು ಬಂದು ಈ ಥರ ಸಿಂಪಲ್ ಆಗಿ. ಇದ್ರದ್ದು ಬ್ಲೌಸ್ ಬಂದು ಮ ಏನು ಮೆಜಂತಾ ಕಲರ್ ಅಂದರೆ ಪರ್ಪಲ್ ಥರ ಏನು ಕಾಣಿಸ್ತಿದೆಯೋ ಅದಾಗಿರುತ್ತೆ. ಈ ಒಂದು ಸ್ಯಾರಿಯ ಬ್ಲೌಸ್ ಆ ಕಲರಲ್ಲಿ ಇರುತ್ತೆ, ಓಕೆನಾ? ಸೊ ವೇರ್ ಮಾಡಿದ್ರೆ ಇದು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಓ ಇದೆ. ಸೊ ಫ್ರೆಂಡ್ಸ್, ಈ ಒಂದು ಸ್ಯಾರಿ ಇದೆ ಈ ರೀತಿ ಇದೆ. ಸೊ ಇದನ್ನು ಅಷ್ಟೇ ನಂಗೆ ತುಂಬ ಇಷ್ಟ. ಆ್ಯಂಡ್ ಪಲ್ಲು ಈ ರೀತಿ ಬರುತ್ತೆ, ಓಕೆನಾ? ಪಲ್ಲು ಈ ರೀತಿ, ಕೆಳಗಡೆ ಮತ್ತು ಮೇಲ್ಗಡೆ ಸೇಮ್ ಬಾರ್ಡ್ರ್ ಸ್ವಲ್ಪ ಬರುತ್ತೆ, ಅಂದರೆ ಸೇಮ್ ಈವನ್ ಆಗೆ ಬರುತ್ತೆ. ಮತ್ತು ಬಾಡಿ ಪೂರ್ತಿ ಇದೇ ಥರ ಡಿಸೈನ್ ಇದೆ. ಸೊ ಯಾವುದೇ ಥರ ಚೇಂಜಸ್ ಇಲ್ಲ. ಸೊ ಇದನ್ನು ನಾವು ವೇರ್ ಮಾಡಿ ನೋಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ ತೋರಿಸ್ತೀನಿ. ಈ ಒಂದು ಕಲರ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನನಗೆ. ಸೊ ಈ ಒಂದು ಸ್ಯಾರಿನೂ ಅಷ್ಟೇ ತುಂಬ ಇಷ್ಟ, ಬಟ್ ಅವಾಗ ತೊಗೊಂಡಿದ್ದು. ಬಟ್ ಬ್ಲೌಸು ಅಷ್ಟೇ ಸ್ವಲ್ಪ ಟೈಟ್ ಅನ್ನಿಸ್ತಿದೆ. It's okay, but wear ಮಾಡ್ಬೋದು. ವೇರ್ ಮಾಡಿದಾಗ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಈ ಒಂದು ಸ್ಯಾರಿನೂ ಅಷ್ಟೇ ತುಂಬಾ ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. Yellow and bottle green combination, even border ಬರುತ್ತೆ, ಮೇಲೆ ಕೆಳಗಡೆ ಎರಡೂ ಅಷ್ಟೇ ಈವನ್ ಬಾರ್ಡ್ರ್ ಬರುತ್ತೆ. ಪಲ್ಲು ಈ ರೀತಿ ಇದೆ ನೋಡಿ. ಸೊ ತುಂಬಾ ಚೆನ್ನಾಗಿದೆ, ಬುಟ್ಟಂತೂ ಸಕ್ಕದಾಗಿರುತ್ತೆ. ಎಲ್ಲದ್ರದ್ದು ಇಮೇಜಸ್ನ ನಾನು ಶೇರ್ ಮಾಡಿದ್ದೀನಿ, ಹೋಗಿ ಒಂದ್ಸಲಿ ನೋಡಿ, ಓಕೆನಾ? ಸೊ ಇದು ಮೇಲೆ ಅಂದರೆ ನಾನು ಹುಟ್ಟಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಸೊ ತುಂಬಾ ಚೆನ್ನಾಗಿರುತ್ತೆ, ಆರಾಮಾಗಿ ಕ್ಯಾರಿ ಮಾಡ್ಬೋದು, ಯಾವುದೇ ಥರ ಅನ್ಕಂಫರ್ಟಬಲ್ ಅನಿಸಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ಇದಾಗಿರುತ್ತೆ ಪಲ್ಲು, ಬುಟ್ಟ ಬರುತ್ತೆ, ಬಟ್ ಅದರಲ್ಲಿ ಕಾಣಿಸ್ತಿದೆಯೋ ಇಲ್ವೋ ನಂಗೆ ಗೊತ್ತಾಗ್ತಿಲ್ಲ. ಸೊ ಇದಾಗಿರುತ್ತೆ ಈ ಒಂದು ಸ್ಯಾರಿ. ಈ ಒಂದು ಸ್ಯಾರಿ ಆರೆಂಜ್ ಕಲರು, ಆರೆಂಜ್ಗೆ ರಾಮ ಗ್ರೀನು ಅಂತಲ್ಲ, ಒಂಥರ ಗ್ರೀನ್ ಅಂತಲೇ ಹೇಳ್ಬೋದು. ಪಲ್ಲು ನೋ ನೋಡ್ಬೋದು ಈ ಥರ ಇದೆ ಗ್ರೀನ್ ಕಲರಲ್ಲಿ. ಬ್ಲೌಸು ಅಷ್ಟೇ ಗ್ರೀನ್ ಕಲರಲ್ಲೇ ಬರುತ್ತೆ. ಸೊ ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಇದ್ರದ್ದು ಫುಲ್ಲು ಸೇಮ್ ಬಾರ್ಡ್ರ್ ಬರುತ್ತೆ ಎರಡೂ ಸೈಡು. ಮತ್ತು ನಿಮಗೆ ಸ್ಮಾಲ್ ಸ್ಮಾಲ್ ಅಂದರೆ ಸ್ಯಾರಿ ಫುಲ್ಲು ಈ ರೀತಿ ಬರೋದ್ರಿಂದ ಸ್ಮಾಲ್ ಸ್ಮಾಲ್ ಬುಟ್ಟ ಬುಟ್ಟ ಕಾಣಿಸ್ತಿರ್ಬೋದು ನಿಮಗೆ ಲೈನ್ಸಲ್ಲಿ. ಅದಾದ ನಂತರ ಇದನ್ನು ನಾವು ವೇರ್ ಮಾಡಿದಾಗಂತೂ ಇನ್ನೂ ಮಸ್ತ್ ಇರುತ್ತೆ, ಆಸಮಾಗಿ. ಸೊ ಈ ಕಲರ್ಗಳಂತೂ ನಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಾಗಿರುತ್ತೆ ಈ ಒಂದು ಸ್ಯಾರಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಮ್ಮನವ್ರಿಗೆ ಉಡಿಸಿದಂಥ ಸ್ಯಾರಿ ಇದು. ಸೊ ಈ ಒಂದು ಸ್ಯಾರಿ ನಮ್ಮ ಅತ್ತೆ ಮಗಳ ಮದುವೆ ಟೈಮಲ್ಲಿ ತೊಗೊಂಡಿರೋಂಥದ್ದು. ಇದಕ್ಕೂ ಅಷ್ಟೇ ಒಂಥರ ಗ್ರೀನ್ ಕಲರ್ ಬ್ಲೌಸ್ ಬರುತ್ತೆ, ಮತ್ತು ಸ್ಯಾರಿ ಫುಲ್ಲು ಟೊಮೆಟೊ ಕಲರ್ ಥರನೇ ಅನಿಸುತ್ತೆ. ಬಾರ್ಡ್ರ್ ಮತ್ತು ಎರಡು ಒಂದೇ ಈವನ್ ಆಗಿರುತ್ತೆ. ಸೊ ಇಲ್ಲಿ ಏನು ನೋಡ್ತಿದ್ರ ಸ್ಯಾರಿ ಅದೇ ರೀತಿ ಓವರಾಲ್ ಸ್ಯಾರಿನೂ ಕೂಡ ಇರುತ್ತೆ. ಸೊ ಯಾವುದೇ ಥರ ಚೇಂಜಸ್ ಇಲ್ಲ. ಇದನ್ನು ನಾವು ಹಾಕೊಂಡಾಗ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ವರ್ಕೆಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದೀನಿ ಆ್ಯಕ್ಚುಲಿ. ನೋಡಿ, ಈ ರೀತಿ ಕಾಣಿಸುತ್ತೆ ನಾವು ಹಾಕೊಂಡಾಗ. ಅದ್ರದ್ದು ಇಮೇಜಸ್ನೆಲ್ಲ ನಾನು ಹಾಕಿದ್ದೀನಿ, ನೀವು ಹೋಗಿ ಒಂದ್ಸಲಿ ಚೆಕ್ ಮಾಡ್ಬೋದು ಇನ್ನೂ ಒಂದು ಸ್ಯಾರಿ ಕಲೆಕ್ಷನ್ ವಿಡಿಯೋದಲ್ಲಿ, ಓಕೆನಾ? ಸೊ ಇದಾಗಿರುತ್ತೆ ಇನ್ನೂ ಒಂದು ಸ್ಯಾರಿ. ಸೊ ಫ್ರೆಂಡ್ಸ್, ಈ ಒಂದು ಸ್ಯಾರಿ pista green and sky blue colour ಆಗಿರುತ್ತೆ. ಇದಕ್ಕೆ ಫುಲ್ಲು ಸಿಲ್ವರ್ ಕಲರ್ ಜರಿ ಬಂದಿರುತ್ತೆ, ಓಕೆನಾ? ಸೊ ಫುಲ್ ಸ್ಯಾರಿ ಇದೇ ರೀತಿ ಇರುತ್ತೆ. ಕೆಳಗಡೆ ಬಿಗ್ ಬಾರ್ಡ್ರ್ ಬರುತ್ತೆ, ಸೊ ಮೇಲ್ಗಡೆ ಸ್ಮಾಲು ಬಾರ್ಡ್ರ್ ಬರುತ್ತೆ, ಓಕೆನಾ? ಸೊ ಇದ್ರದ್ದು ಬ್ಲೌಸ್ ಬಂದು ಸೇಮ್ ಇಲ್ಲಿ ತೋರಿಸ್ತೀನಿ ನೋಡಿ, ಇದು ಏನಿದೆಯೋ ಇದೇ ರೀತಿ ಬ್ಲೌಸ್ ಬರುತ್ತೆ ಇದಕ್ಕೆ. ಸೊ ಇದು ಬಂದು ಪಲ್ಲು ಆಗಿರುತ್ತೆ. ಸೊ ಪಲ್ಲುನು ಯಾವುದೇ ಥರ ಕಾಂಟ್ರಾಸ್ಟ್ ಆಗಿ ಇಲ್ಲ, ಸೊ ಲೈಟಾಗಿ ಆ ಥರ ಕಾಣಿಸುತ್ತೆ. ಸೊ ಇದನ್ನು ವೇರ್ ಮಾಡಿದಾಗಂತೂ ಸಕ್ಕತ್ತಾಗಿರುತ್ತೆ, ರಿಸೆಪ್ಷನ್ಗಳಲ್ಲಂತೂ ಸೂಪರಾಗಿ ಅನಿಸುತ್ತೆ. ಸೊ ನೋಡಿ, ಓವರ್ ಆಲ್ ಸ್ಯಾರಿ ಈ ರೀತಿ ಇರುತ್ತೆ, ಪಲ್ಲು ಮಾತ್ರ ಹೀಗಿದೆ. ಸೊ ಫ್ರೆಂಡ್ಸ್, ಈ ಒಂದು ಸ್ಯಾರಿ ಮೋಟು ಶ್ರೀಮಂತದಾಗಿರತ್ತೆ. ಸೊ ಟೊಮೆಟೊ ಕಲರ್ ಥರ ಒಂಥರ ರೆಡ್ ಹೌದು, ಪಿಂಕ್ ಹೌದು, ಒಂಥರ ಶೇಡೆಡ್ ಕಲರ್ ಥರ ಕಾಣಿಸ್ತಿದೆ. ಅದಕ್ಕೆ ಯೆಲ್ಲೋ ಕಲರ್ ಬಾರ್ಡ್ರ್ ಬರುತ್ತೆ. ಸೊ ಈವನ್ ಬಾರ್ಡ್ರ್ ಬರುತ್ತೆ ಎರಡೂ ಸೈಡೂ. ಅದಾದ ನಂತರ ಪಲ್ಲು ನೋಡಿ ಈ ರೀತಿ ಇದೆ. ಇದನ್ನು ಅಷ್ಟೇ ತುಂಬ ಒಂದು ಏಳೆಂಟು ವರ್ಷದ ಹಿಂದಿನ ಸ್ಯಾರಿ, ಎಂಟು ಒಂಬತ್ತು ವರ್ಷದ ಹಿಂದಿನ ಸ್ಯಾರಿ ಅಂದ್ಕೊಳ್ತೀನಿ. ಸೊ ಸ್ಯಾರಿ ಫುಲ್ಲು ಈ ಥರ ಏನು ನಾನು ಇಲ್ಲಿ ತೋರಿಸ್ತಿದ್ದೀನಿ ಅದೇ ರೀತಿ ಬುಟ್ಟ ಬರುತ್ತೆ. ಸ್ಯಾರಿ ಫುಲ್ಲು ಇದೇ ರೀತಿ ಇರುತ್ತೆ. ಸೊ ಅದಾದ ನಂತರ ನಾವು ಇದನ್ನು ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ ನಾನು ತೋರಿಸ್ತೀನಿ. ತುಂಬ ಗ್ರ್ಯಾಂಡಾಗಿ ರಿಚ್ ಲುಕ್ ಇರುತ್ತೆ ಈ ಒಂದು ಸ್ಯಾರಿ. ಪಲ್ಲು ನೋಡಿ ಹೀಗಿರುತ್ತೆ. ಇದಂತೂ ನನಗೆ ಮೋಸ್ಟ್ ಆಫ್ ಫೇವ್ರೆಟ್ ಸ್ಯಾರಿ ಅಂತಲೇ ಹೇಳ್ಬೋದು. Black and maroon colour. So ಕೆಳಗಡೆ ಬಾರ್ಡ್ರ್ ಬಂದು ಬಿಗ್ ಬಾರ್ಡ್ರ್ ಬರುತ್ತೆ, ಮೇಲ್ಗಡೆ ಬಂದು ಚಿಕ್ಕ ಬಾರ್ಡ್ರ್ ಬರುತ್ತೆ. ಸೊ ಇದ್ರದ್ದು ಪಲ್ಲು ಬಂದು ಯಾವ ರೀತಿ ಇದೆ ಅಂತ ಹೇಳಿದ್ರೆ ನೋಡಿ, ಸಾರಿ ಹ್ಞೂ ಇಷ್ಟೇ <laughs> ಸಾರಿ ಸಾರಿ ಇಷ್ಟೇ ವರ್ಕ್ ಇರೋದು. ಅಂದರೆ ಇದಕ್ಕೆ ಪಲ್ಲು ಬಂದು ಇಷ್ಟೇ ಚಿಕ್ಕದು. ಸೊ ಈ ಒಂದು ಸ್ಯಾರಿ ನಾನು ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ, ಆಲ್ಮೋಸ್ಟ್ ನಾನು ಒಂದಷ್ಟು ಇಮೇಜಸ್ನ ಹಾಕಿದ್ದೀನಿ, ನೀವು ಹೋಗಿ ಚೆಕ್ ಮಾಡಿ. ಸೊ ಇದಾಗಿರುತ್ತೆ ನನ್ನ ಒಂದಷ್ಟು ಸ್ಯಾರಿಗಳು. ಈ ಒಂದಷ್ಟು ಸ್ಯಾರಿ ಕಲೆಕ್ಷನ್ಸ್ನ ಓಪನ್ ಮಾಡಿ ತೋರಿಸಿ ಅಂತ ಹೇಳಿದ್ರಿ. ಸೊ ನಾನು ಕೂಡ ತೋರಿಸಿದ್ದೀನಿ. ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಹೀಗೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye bye.